ಈ ದೀಪವನ್ನು ಹಚ್ಚಿದ್ದೇ ಆಯಿತು ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ದುಡ್ಡಿಗೆ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ, ದುಡ್ಡು ತಕ್ಷಣ ಬಂದು ನಿಮ್ಮ ಕೈ ಸೇರುತ್ತೆ. ಅದು ಯಾವ ಒಂದು ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಇನ್ನೂ ಅನೇಕ ರೀತಿಯಂಥ ಅದ್ಭುತವಂತ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ. ನೋಡಿ, ಇದೇ ಕಾರ್ತಿಕ ಸೋಮವಾರದ ದಿನ ನೀವು ಈ ಒಂದು ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚೋದ್ರಿಂದಲೇ ಎಷ್ಟೊಂದು ಕರ್ಮಗಳು ಕಳೀತಾ ಹೋಗುತ್ತೆ, ಗೊತ್ತಲ್ಲ. ದೀಪದಲ್ಲಿ ಒಂದು ಶಕ್ತಿ ಇರುತ್ತೆ. ದೀಪ ನಮ್ಮ ಒಂದು ನೆಗೆಟಿವಿಟಿಯನ್ನು ಕಳೆಯುವಂಥ ಒಂದು ಶಕ್ತಿ ದೀಪದಲ್ಲಿರುತ್ತೆ. ನೋಡಿ, ಎಷ್ಟೊಂದು ಜನ ಹೆಣ್ಮಕ್ಳು ಬಂದು ನಮ್ಮ ಕೇಳ್ಕೊಂತಾರೆ, ಗುರುಗಳೇ ತುಂಬ ಸಮಸ್ಯೆ ಆಗ್ಬಿಟ್ಟಿದೆ, ಮನೇಲಿ ತುಂಬ ಪ್ರಾಬ್ಲಮ್ ಆಗಿದೆ, ಹಣಕಾಸಿಗೆ ಸಮಸ್ಯೆ, ಮತ್ತು ಗಂಡ ಹೆಂಡ್ತಿಗೆ ಜಗಳ, ಮನೇಲಿ ನೆಮ್ಮದಿ ಇಲ್ಲ, ಮಕ್ಳಿಗೆ ತೊಂದರೆ ಆಗ್ತಾಯಿದೆ, ಏನೋ ಒಂದು ನೆಮ್ಮದಿ ಇಲ್ಲ, ಮತ್ತು ತುಂಬ ಸ ಆರೋಗ್ಯದ ಸಮಸ್ಯೆ, ಇದಕ್ಕೆಲ್ಲ ಏನು ಮಾಡಬೇಕು? ನಾವು ಅವಾಗ ಏನು ಮಾಡ್ತೀವಿ, ನಿಂಬೆಹಣ್ಣು ದೀಪವನ್ನು ಹಚ್ಚಿ ಅಂತ ಹೇಳ್ತೀವಿ. ಮತ್ತು ಸಡನ್ನಾಗಿ ಏನೋ ಒಂದು ಆಪತ್ತಾಯಿತು, ಏನೋ ಒಂದು ಹುಷಾರು ತಪ್ಪಿತು ಯಾರಿಗೋ, ಹೆಣ್ಮಕ್ಳು ಏನು ಮಾಡ್ತಾರೆ, ಫಸ್ಟು ತುಪ್ಪದ ದೀಪ ಹಚ್ಚಿ ದೇವ್ರ ಮುಂದೆ ಕೇಳ್ಕೊತಾರೆ, ಭಗವಂತ ಏನೋ ಆಗದೇ ಇರಲಿ, ಒಳ್ಳೇದಾಗಲಿ ಅಂತ. ಅವಾಗ ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ಏನೋ ಒಂದು ನೋಡಿ, ಎಷ್ಟೊಂದು ಬಾರಿ ಒಂದು ಕ್ಷಣದಲ್ಲಿರ್ತವೆ ಒಂದು ವಿಚಾರ. ಒಂದು ಆಪ್ರೇಷನ್, ಒಂದೇ ಆಪ್ರೇಷನ್, ಒಂದೇ ಒಂದು ಇದು ಏನು ಮಾಡ್ತಾರೆ, ಒಂದೇ ಒಂದು ಕ್ಷಣ ಹೆಚ್ಚು ಕಡಿಮೆ ಆಗಿ ಇಲ್ಲಿ ಕಟ್ ಮಾಡೋಕ್ಕೋಗಿ ಒಂಚೂರು ಹಾರ್ಟು, ತುಂಬ ಹಾರ್ಟಿಗೆ ಕೈ ಹಾಕ್ಬೇಕಂದ್ರೆ ಹಾರ್ಟ್ ಯಾರಿಗೊಬ್ರು ಹಾರ್ಟ್ ಪ್ರಾಬ್ಲಮ್ ಆಗಿರುತ್ತೆ ಅಂದ್ಕೊಳ್ಳಿ, ಆಪ್ರೇಷನ್ ಮಾಡ್ತಾ ಇರ್ತಾರೆ, ನೀಟಾಗಿ ಮಾಡಬೇಕು. ಒಂದು ಚ ಒಂದೇ ಒಂದು ಸೆಕೆಂಡಲ್ಲಿ ಒಂಚೂರು ಹಿಂಗೆ ಆಗೋಯ್ತು ಅಂತಂದರೆ ಅದನ್ನೇನೋ ಸರಿ ಮಾಡ್ತಾರೆ, ಬಟ್ ಅದು ಹೀಲ್, ಗಾಯ ಹೀಲ್ ಆಗಬೇಕು ಅಂದ್ರೆ ಎಷ್ಟೊಂದು ತಿಂಗಳುಗಳ ಖರ್ಚಾಗುತ್ತೆ, ಟೈಮ್ ಇದಾಗುತ್ತೆ. ಒಂದು ಕ್ಷಣ, ಆ ಒಂದು ಕ್ಷಣ ಪಾಸಿಟಿವ್ ಎನರ್ಜಿ ಬಂದ್ಬಿಡ್ತು ಅಂತಂದರೆ ಎಷ್ಟೊಂದು ಪ್ರಾಬ್ಲಮ್ಗಳು ಸಾಲ್ವ್ ಆಗೋದಿರುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ, ಏನೇ ಒಂದು ಸಮಸ್ಯೆ ಬರಲಿ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಸಮಸ್ಯೆ ಬಂತಂದ್ರೆ ಫಸ್ಟು ದೇವ್ರ ಮುಂದೆ ಹೋಗಿ ನಿಮ್ಗೇನೂ ದಿಕ್ಕು ತೋಚದೇ ಇದ್ದಾಗ ಒಂದು ದೀಪವನ್ನು ತೆಗೆದುಕೊಂಡೋಗಿ, ಅಂದರೆ ದೇವ್ರ ಮುಂದೆ ಇರೋಂಥ ದೀಪ ತುಪ್ಪ ತುಪ್ಪ ಹಾಕಿ, ಸಡನ್ನಾಗಿ ತುಪ್ಪ ಸಿಕ್ಕಿಲ್ಲ ಅಂದರೆ ಏನೂ ಪರವಾಗಿಲ್ಲ, ಯಾವುದಾದ್ರು ಒಂದು ಎಣ್ಣೆ ಹಾಕಿ, ತುಪ್ಪನೇನು ಆ ಸಮಯದಲ್ಲಿ ಏನು ಮಾಡಬೇಕು ಅಂತ ದಿಕ್ಕು ತೋಚಲ್ಲ, ಹಾಕಿ ದೀಪವನ್ನು ಹಚ್ಚಿ ದೇವ್ರನ್ನ ಕೇಳ್ಕೊಳ್ಳಿ. ಇದು ಫಸ್ಟ್ ಏಡ್ ಇದ್ದಂಗೆ, ಪ್ರಥಮ ಚಿಕಿತ್ಸೆ ಇದ್ದಂಗೆ ಫಸ್ಟ್ ಏಡು. ನೀವೇನು ಮಾಡಬೇಕು ಅಂತಂದರೆ, ಈಗ ಸಡನ್ನಾಗಿ ದುಡ್ಡು ಪ್ರಾಬ್ಲಮ್, ಫೀಸ್ ಕಟ್ಟಬೇಕು ಅಥವಾ ಇನ್ನೊಂದು ಏನೋ ಒಂದು ಪ್ರಾಬ್ಲಮ್ ಆಗ್ತಾಯಿದೆ, ಏನು ಮಾಡಬೇಕು ಅಂತ ನೋಡಿ, ಆ ಒಂದು ಸಮಸ್ಯೆ ಆಗ್ತಾ ಇತ್ತು ಅಂತಂದರೆ ನೀವು ಮೊಟ್ಟ ಮೊದಲನೇದಾಗಿ ತಕ್ಷಣ ದುಡ್ಡು ಬೇಕು. ಇದೊಂದನ್ನು ನೆನ್ಪಿಟ್ಕೊಬಿಡಿ, ಸದಾ ನೆನ್ಪಿಟ್ಕೊಳ್ಳಿ. ನಿಮಗೆ ಯಾವುದೋ ರೀತಿಯಿಂದ ದುಡ್ಡು ಬಂದು ನಿಮಗೆ ಇಮಿಡಿಯೇಟಾಗಿ ದುಡ್ಡು ಸೇರುತ್ತೆ, ಗೊತ್ತಲ್ಲ? ಏನು ಯಾ ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಗುರುಗಳೇ, ದುಡ್ಡು ನೀರು ನೀರು ಥರ ಖರ್ಚಾಗಿದೆ ಗುರುಗಳೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಫೋನು ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಕೂಗಾಡ್ತೀನಿ, ನಿನ್ನ ಮಾನ ಮರ್ಯಾದೆ ಕಳಿತೀನಿ ರಿಲೇಟಿವ್ಸ್ ಫ್ರೆಂಡ್ಸ್ ಮುಂದೆ ಅಂತ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಾಯ್ತಲ್ಲ? ಈ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ನೀವು ಮಾಡಿದ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಇದ್ದ ಇದ್ದಂಗೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು, ಅದರಲ್ಲೂ ಈ ಕಾರ್ತಿಕ ಸೋಮವಾರದ ದಿನ ನೀವು ಅದನ್ನು ತೆಗೆದುಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಗೆ ಅದ್ಭುತ ಸೃಷ್ಟಿಯಾಗುತ್ತೆ. ನಿಮಗೆ ಎಲ್ಲ ರೀತಿಯಿಂದ ಹಣಕಾಸಿನ ಸಮಸ್ಯೆ ಬಗ್ಗೆ ಮರ್ತುಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳಕ್ಕಾಗೋದು, ಎಲ್ಲರೂ ಕೂಡ ಅಷ್ಟು ತೊಗೊಳಕ್ಕಾಗೋದು. ಹತ್ತು ಬಾರಿ ಸಂಕಲ್ಪ ಮಾಡಿ ಹನ್ನೊಂದನೇ ಬಾರಿ ಸ್ಟ್ರಾಂಗಾಗಿ ಮಾಡಬೇಕು. ನೀವು ಎಷ್ಟು ಸ್ಟ್ರಾಂಗಾಗಿ ಮಾಡುತ್ತೋ ನಿಮ್ಮ ಮನೇಲಿ ಹೇಗೋ ಬಂದು ನಿಮ್ಗೆ ಅಷ್ಟಲಕ್ಷ್ಮಿ ಯಂತ್ರ ಬಂದಿರುತ್ತೆ. ನಾನು ಕೊಟ್ಟಿರುವಂಥದ್ದು ನಾವು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ. ನಿಮ್ಮ ಸಮಸ್ಯೆಯನ್ನು ಮರೆತು ಬಿಡಿ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಇನ್ನೇನೂ ಇಲ್ಲ, ಅದಕ್ಕೆ ಅಷ್ಟಲಕ್ಷ್ಮಿ ಯಂತ್ರವೇ, ಗೊತ್ತಲ್ಲ? ಅದನ್ನ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಯಾವುದೋ ಒಂದು ಖರ್ಚು ಬೀಳ್ತಾ ಅಥವಾ ಫೀಸ್ ಖರ್ಚು, ಅಥವಾ ಇನ್ನೇನೋ ಒಂದು ಹುಷಾರು ತಪ್ತದೆ, ಇನ್ನೇನೋ ಒಂದು ತೊಗೋಬೇಕು, ಅಥವಾ ಇನ್ನೇನೋ ಒಂದಕ್ಕೆ ಇಕ್ಕಟ್ಟಾಗಿ ಯಾರೋ ಕೇಳ್ಬಿಟ್ಟು ಅಥವಾ ನೀವೇ ಯಾರಿಗೂ ಕೊಡಬೇಕಾಗಿರ್ತದೆ. ಇನ್ನೊಂದೇನೋ ಮನೆಗೆ ಸಾಮಾನು ಎಮರ್ಜೆನ್ಸಿ ತರಬೇಕಾಯಿತು, ದುಡ್ಡಿಲ್ಲ, ಆವಾಗ ತಕ್ಷಣ ನಿಮ್ಗೆ ಸಿಗ್ ದುಡ್ಡು ಸಿಗಬೇಕು. ಸಾಲನೋ ಪಾಲನೋ ಏನೋ ಯಾರೋ ಕೇಳಿರ್ತೀರ, ದುಡ್ಡು ಕೊಡಪ್ಪ ಅಂತ ಕೊಟ್ಟಿಲ್ಲ, ಹೆಂಗೋ ನಿಮ್ಗೆ ದುಡ್ಡು ಬರಬೇಕು ಅಂತಂದರೆ ಈ ಒಂದು ದೀಪವನ್ನು ಹಚ್ಚು. ನೀವೇನು ಮಾಡಬೇಕು ಅಂತಂದರೆ, ನೀವು ದಿನನಿತ್ಯ ಉಪಯೋಗಿಸುವಂತಹ ಒಂದು ದೀಪವನ್ನು ನೀವು ಹಚ್ಚೋದಾಯಿತು ಅಂತಂದರೆ, ನೀವು ಮಾಮೂಲಿ ದೇವ್ರ ಮುಂದೆ ಇರುವಂಥ ದೀಪ ಬೆಳ್ಳಿದೋ ಹಿತ್ತಾಳೆದೋ ಏನೋ ಇರುತ್ತೆ ಅದನ್ನೇ ಹಚ್ಚಿ. ಆದರೆ ಈ ರೀತಿ ತಂತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು, ಸಮಸ್ಯೆಗಳು ಬಗೆಹರಿಬೇಕು ಅಂತಂದರೆ, ಅಥವಾ ವ್ರತದ ರೀತಿ ನೀವು ದೀಪವನ್ನು ಹಚ್ಚಬೇಕು ಅಂತಂದಾಗ ನೀವು ಮಣ್ಣಿನ ದೀಪವನ್ನೇ ಹಚ್ಚಬೇಕು ಸಪ್ರೇಟಾಗಿ. ಎರಡಾರು ಎರಡು ಇಟ್ಕೊಳ್ಳಿ, ಎರಡು ಅಥವಾ ಒಂದು ದೊಡ್ಡದು ಅಖಂಡ ದೀಪ ಅಂದರೆ ಒಂದೇ ಒಂದು ಇಟ್ಕೊಳ್ಳಿ, ಚಿಕ್ಕದಾಯಿತು ಅಂತಂದರೆ ನೀವು ಎರಡು ಅಂದ್ಕೊಳ್ಳಿ. ಬಟ್ ತಂತ್ರ ಮತ್ತು ಮಂತ್ರ ಅಥವಾ ವ್ರತಗಳನ್ನು ಉಪಯೋಗಿಸ್ಬೇಕು ಅಂತಂದರೆ ನೀವು ರೆಗ್ಯುಲರ್ ದೀಪವನ್ನು ಹಚ್ಚಬಾರದು.
ಗೊತ್ತಲ್ಲ? ಅದಕ್ಕೆ ಏನು ಮಾಡಬೇಕು ಅಂತ ನಾವು ನೋಡೋದೈತಂದರೆ ತುಂಬ ಸರಳವಾದಂಥದ್ದು, ನೀವು ಸಪ್ರೇಟಾಗಿ ಒಂದು ದೀಪವನ್ನು ಇಡಬೇಕು, ಗೊತ್ತಲ್ಲ? ನೋಡಿ, ಈ ಒಂದು ದೀಪವನ್ನು ಹಚ್ಚೋದ್ರಿಂದ ನಿಮಗೆ ಮಣ್ಣಿಂದ ಮಾಡಿರ್ತಾರೆ, ಮಣ್ಣಿನ ದೀಪ, ಮಣ್ಣಿನ ಶಕ್ತಿ ಹೀರ್ಕೊಂಡಿರುತ್ತೆ. ಆದರೆ ನೀವು ಹಿತ್ತಾಳೆ ಬೇರೆ ಯಾವುದಾದ್ರು ಅದು ಮಣ್ಣಿರುತ್ತೆ, ಇಲ್ಲ ಅಂತಲ್ಲ, ಮಣ್ಣಿನ ಶಕ್ತಿ ಇರುತ್ತೆ. ಬಟ್ ಇದು ಮಣ್ಣೆ, ಮೂಲ ಮಣ್ಣೇ ಇರುತ್ತೆ. ಇದು ಮಣ್ಣಿಂದ ಬಂದಿರುವಂಥ ಒಂದು ಪ್ರಾಡಕ್ಟು. ಆದರೆ ಇದು ಮಣ್ಣೇ, ಯಾಕಂದರೆ ಸಾವಿರಾರು ವರ್ಷಗಳಿಂದ ಆ ಒಂದು ಮಣ್ಣು ಕ್ರಿಯೇಟ್ ಆಗಿರುತ್ತೆ. ಅದನ್ನು ತಗೊಂಡು ಬಂದು ಮಿಷಿನಲ್ಲಿ ಹಾಕ್ತಾರೋ ಅಥವಾ ಕೈಯಲ್ಲೇ ಮಾಡ್ತಾರೋ ದೀಪವನ್ನು ನಿಮಗೆ ಸಿಕ್ಕಿರುತ್ತೆ ಕೈ. ಸೊ ಮಣ್ಣಿನ ದೀಪ, ಆ ಮಣ್ಣಿನ ದೀಪದಲ್ಲಿ ಮಣ್ಣಿನ ಸತ್ವ ಇರುತ್ತೆ, ಗೊತ್ತಲ್ಲ? ಅದು ಬೇರು ಇರುತ್ತೆ. ನೀವೇನನ್ನು ಸಂಕಲ್ಪ ಮಾಡೋದು ಅದು ಬೇರು ಇರುತ್ತೆ. ಯೂನಿವರ್ಸಲ್ ಎನರ್ಜಿಗೆ ಬೇಗ ತಲುಪುತ್ತೆ. ಅದಕ್ಕೆ ಮಣ್ಣಿನ ದೀಪವನ್ನೇ ಹಚ್ಚಬೇಕು ಅನ್ನುವಂಥದ್ದು ಒಂದು ವಿಧಾನ, ಗೊತ್ತಲ್ಲ? ಅದಕ್ಕೆ ನೀವೇನು ಮಾಡಬೇಕು ಅಂದ ತಕ್ಷಣ ದೊಡ್ಡ ಸಂಕಲ್ಪ ಮಾಡಿಕೊಂಡು ಮಣ್ಣಿನ ದೀಪ ತೆಗೆದುಕೊಂಡು ಚೆನ್ನಾಗಿ ಅರಿಶಿಣವನ್ನು ಬಳೀರಿ ದೀಪ ಹಚ್ಚೋಕ್ಕಿಂತ ಮುಂಚೆ ನೀರಾಕಿ. ಆಮೇಲೆ ನೀವೇನು ಮಾಡಬೇಕು ಅಂತಂದರೆ ದೀಪವನ್ನು ಹಾಕಿ ತುಪ್ಪದ ದೀಪವನ್ನು ಹಾಕಬೇಕು, ತುಪ್ಪವನ್ನು ಹಾಕಬೇಕು. ತುಪ್ಪವನ್ನು ಕರಗಿಸಿ ಹಾಕಿ ಆಮೇಲೆ ಐದು ರೂಪಾಯಿ ಚಿನ್ನದ ಬಣ್ಣದ ಕಾಯಿನನ್ನು ಹಾಕಿ, ಮತ್ತು ಆ ಚಿಟಿಕೆ ಅರಿಶಿಣವನ್ನು ಮಧ್ಯದ ಭಾಗದಲ್ಲಿ ಉದುರಿಸಿ, ಗೊತ್ತಲ್ಲ? ಎಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಫೇಮಸ್ ಆಗಿ ಒಂದು ಗಾಜಿನ ಲೋಟದಲ್ಲಿ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಮಧ್ಯೆ ಲೈಟ್ ಬಿಟ್ಬಿಟ್ಟು ಹಿಂಗೆ ಮೇಲಿಂದ ಚಿಟಿಕೆ ಅರಿಶಿನ ಹಾಕಿದ್ ಸರ್ರ ಅಂತ ನಿಧಾನ ಕೆಳಗೆ ಬೀಳುತ್ತೆ ಅಲ್ವಾ? ಅದೊಂದು ಏನೋ ಒಂದು ಟ್ರೆಂಡ್. ಅದರಿಂದನೂ ಕೂಡ ಒಂದು ಪಾಸಿಟಿವ್ ಎನರ್ಜಿ ಇದೆ, ಇಲ್ಲ ಅಂತ ಹೇಳಲ್ಲ. ಕೆಲವು ನೆಗೆಟಿವ್ ಎನರ್ಜಿ ಅಂತಾರೆ, ಇಲ್ಲ ಪಾಸಿಟಿವ್ ಎನರ್ಜಿನೇ ಅದು. ಆ ಥರ ಮಧ್ಯದ ಭಾಗದಲ್ಲಿ ಉದುರಿಸಿ ನೀವು ದೀಪವನ್ನು ಹಚ್ಚಿದ್ದೇ ಆಯಿತು ಅಂತಂದರೆ ಇದು ಈ ಒಂದು ಕಾರ್ತಿಕ ಸೋಮವಾರದಲ್ಲಿ ಪಟ್ ಅಂತ ನಿಮಗೆ ದುಡ್ಡು ಬಂದ್ಬಿಡುತ್ತೆ. ಹೆಂಗೆ ಬರುತ್ತೋ ನಿಮ್ಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಭಗವಂತಗೆ ಮಾತ್ರ ಗೊತ್ತು, ಗೊತ್ತಲ್ಲ? ಆ ರೀತಿ ನಿಮಗೆ ದುಡ್ಡು ಬರುತ್ತೆ, ಗೊತ್ತಲ್ಲ? ಆ ಥರ ಒಂದು ಅದ್ಭುತವಾದಂಥ ಒಂದು ಮಿರಾಕಲ್ ನಿಮ್ಮ ಒಂದು ಜೀವನದಲ್ಲಿ ಆಗುತ್ತೆ. ಆಗೋದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥದ್ದು ಒಂದು ತಕ್ಷಣ ದುಡ್ಡು ಸಿಗುವಂಥ ಒಂದು ತಂತ್ರದ ಒಂದು ವಿಚಾರ. ಇನ್ನು ಆಧ್ಯಾತ್ಮ ಪಯಣ ಅಂತ ನಾವು ಈ ಬಾರಿ ಇಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಪೂರಿ ಜಗನ್ನಾಥಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಾಕ್ಷಾತ್ ಕೃಷ್ಣನ ಒಂದು ಹೃದಯದ ಭಾಗ, ಕೃಷ್ಣನ ಹೃದಯ ಅಲ್ಲಿದೆ. ಹಾಗಾಗಿ ಅಂತ ಒಂದು ಪವಿತ್ರವಾದಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವೆಲ್ಲ ಹೋಗೋಣ. ಹಾಗಾಗಿ ಖಂಡಿತ ನೀವು ಕೂಡ ಬನ್ನಿ, ಆ ಒಂದು ಸಾಕ್ಷಾತ್ ಕೃಷ್ಣನ ಅನುಗ್ರಹವನ್ನು ನೀವು ಪಡ್ಕೊಳ್ಳಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಒಂದು ಆಫೀಸ್ಗೆ ಕರೆ ಮಾಡಿ ನೀವು ಅದರ ಬಗ್ಗೆ ತಿಳ್ಕೊಳ್ಳಿ. ಅದ್ಭುತವಾದಂತಹ ಒಂದು ಇದು ಆಧ್ಯಾತ್ಮ ಪಯಣ.
ಸಾಕ್ಷಾತ್ ಶ್ರೀ ಕೃಷ್ಣನನ್ನು ನಾವು ಆರಾಧನೆ ಮಾಡುವಂಥದ್ದು. ಯಾಕಂದರೆ ನಾವು ಭಗವಂತನ ಒಲಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂದರೆ ದರ್ಶನವನ್ನು ಮಾಡಬೇಕು. ದರ್ಶನವನ್ನು ಮಾಡಿ ನಮ್ಮ ಒಂದು ಹೃದಯದಲ್ಲಿ ಇಟ್ಕೊಳ್ಬೇಕು. ಯಾರ್ಯಾರು ಪುರಿ ಜಗನ್ನಾಥನ ಒಂದು ದರ್ಶನವನ್ನು ಮಾಡ್ತೀರೋ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಆಗೋದೇ ಇಲ್ಲ ಅಂತ ಒಂದು ಅದ್ಭುತವಾದಂಥ ಒಂದು ಮಹಾನುಭಾವ ಶ್ರೀಕೃಷ್ಣ ಪರಮಾತ್ಮ. ಕೃಷ್ಣಂ ಒಂದೇ ಜಗದ್ಗುರುಮ್ ಅಂತ. ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಆ ಒಂದು ಆಧ್ಯಾತ್ಮ ಪಯಣಕ್ಕೆ ನಾವು ಹೋಗೋಣ. ಜನವರಿ ತಿಂಗಳಲ್ಲಿರುತ್ತೆ. ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಲ್ ಮಾಡಿ. ಈ ವಧುವರರ ಮಾಹಿತಿ ಕೇಂದ್ರ, ಈ ಒಂದು ಮಾಹಿತಿ ಕೇಂದ್ರ ಅಂದರೆ ನಮ್ಮ ಹತ್ರ ತುಂಬ ಒಳ್ಳೊಳ್ಳೆ ಜಾತಕ ಇರುವಂತಹ ಹೆಣ್ಣು ಮತ್ತು ಗಂಡುಗಳು ಬರ್ತವೆ. ಗುರುಗಳು ಯಾರು ಇದ್ದರೆ ನೋಡಿ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನಾವು ತುಂಬ ಸುಮಾರು ಜನಕ್ಕೆ ಹೆಣ್ಣು ತೋರಿಸುವಂಥದ್ದು, ಗಂಡು ತೋರಿಸುವಂಥದ್ದು ಮಾಡ್ತಾರೆ. ಅಂದರೆ ತೋರಿಸುವಂಥದ್ದು ಅಂದರೆ ಅವ್ರಿಗೆ ಪ್ರೊಫೈಲ್ ಕಳಿಸಿ ಇಷ್ಟ ಆಯಿತು ಅವರು ಮಾತಾಡ್ಕೋತಾರೆ. ಅದ್ಭುತವಾದಂಥ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಸಿಗುತ್ತೆ. ಇದು ಉಚಿತವಾಗಿರುತ್ತೆ. ನಿಮಗೂ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಬೇಕು ಅಂತಂದರೆ ನಮ್ಮ ಆಫೀಸಿಗೆ ಫೋನ್ ಮಾಡಿ ನಿಮ್ಮ ಬಯೋಡೇಟಾ ಮತ್ತು ಫೋಟೋವನ್ನು ಕಳಿಸಿ. ಒಳ್ಳೆ ವಧು ಮತ್ತು ವರರು ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಅವರ ಒಂದು ಸಂಪರ್ಕವನ್ನು ನಿಮಗೆ ಮಾಡಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈಗಾಗಲೇ ಈ ಥರ ಮಾಡಿ ಸುಮಾರು ಒಂದು ನಲವತ್ತು ಮದುವೆಗಳು ನಮ್ಮ ಕಡೆಯಿಂದ ಆಗಿದೆ. ಹಾಗಾಗಿ ನಿಮ್ಮ ಕಡೆ ಅಥವಾ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸು ಇತ್ತು ಅಂತಂದರೆ ಅವ್ರ ಫೋಟೋ ಬಯೋಡೇಟಾ ನಮಗೆ ಕಳಿಸಿ. ಇದು ಉಚಿತವಾಗಿರುತ್ತೆ ಖಂಡಿತವಾಗೂ ಕೂಡ. ಇದೆಲ್ಲ ಒಂದು, ಯಾಕಂದರೆ ಒಂದು ಮದುವೆ ಮಾಡೋಂಥದ್ದು ಒಂದು ಪುಣ್ಯದ ಕೆಲಸ. ಹಾಗಾಗಿ ಒಂದು ಮ ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿ.